ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದೆ. ನರಗುಂದ ಟೌನ್ ಒಳಗೆ ಇದು ರಾಣಿ ಚೆನ್ನಮ್ಮ ನಗರ ಐತಿ. ಇದನ್ನು ರಾಣಿ ಚೆನ್ನಮ್ಮ ನಗರದೊಳಗೆ ಒಂದು ಸ್ನೇಕ್ ಬಂದತ್ತಂತ ಅಂತ ಹೇಳಿದ್ರೆ ನಮ್ಮ ಅವರ ಪಿ ಡಿ ಒ ಅವರ ಆಫೀಸರ್ ಮ್ಯಾಗ ಒಂದು ಆಫೀಸರ್ ಅದಾರ ಅವರು, ಶ್ಯಾಮು ಕಾಂಬ್ಳೆ ಅಂತೇಳಿ ಫೋನ್ ಹಚ್ಚಿದ್ರು. ಇಲ್ಲಿ ನೋಡ್ಬೇಕು ಸರ್, ಅದು ಒಳಗಡೆ ಐತೆ ಅಂತಾರೆ. ಈ ಕಂಪೌಂಡ್ ಒಳಗೆ ಬಂದೈತೆ ಅಂತಾರೆ. ಇದು ಮಾರುತಿ ನಿಲಯ ಅಂತೇಳಿ. ಮನೆ ಹೆಸ್ರು ಏನು ರೀ ಅಕ್ಕಾರ? ಅದು ಏನು ರೀ ಮನೆಯಾರ ಹೆಸ್ರು ಏನು ರೀ? ಅಲ್ಲ ಅಡ್ಡ ಇದು ಹೆಸ್ರು ಏನು ರೀ? ಹನುಮಂತಪ್ಪ ತಳವಾರ ಅಂತೇಳಿ ಅವ್ರ ಮನೆ ಒಳಗೆ ಬಂದತ್ತಂತ. ಯಾವ್ದು ಹಾವು ನೋಡುದು? ಯಾವ ಬಂದೈತ್ರಿ ಅಕ್ಕಾರ ಅದು?
ಈಗ ಬಂದ ಒಂದು ಇಪ್ಪತ್ತು ನಿಮಿಷ ಆತ್ರಿ.
ಹೌದನ್ರಿ? ಯಾವ್ದು ಗೊತ್ತಾಯ್ತು ರೀ?
ಗೊತ್ತಿಲ್ರಿ, ಅಲ್ಲೇ ಐತ್ ನೋಡ್ರಿ, ಸ್ವಲ್ಪ ಅಂತೈತ್ ನೋಡ್ರಿ.
ಓಹೋ, ಕೆರೆ ಅವನ್ರಿ ಅದು. ಹೌದು, ಕೆರೆ ಇರ್ಬೇಕು ತಡ್ರಿ.
ಕೆರೆ ಹಂಗ ಒಂದ್ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್.
ಹಾಂ, ಒಂದೀಟು ಕಂಟಿನ್ಯೂ ಮಾಡಪ್ಪ ಇದನ್ನು. ಎಷ್ಟು ಅಡ್ಡ ಹಿಡಿ, ಅಡ್ಡ ಹಿಡಿ, ಎದ್ರ ಬಿಡ.
ಆಗಿಲ್ಲ, ಅದಿನ್ನೂ ಮಾಡಿಲ್ಲ.
ಅಷ್ಟೇ ಕಂಟಿನ್ಯೂ ಮಾಡು.
ಅಲ್ಲಿ ಕಂಬದ ಮೇಲೆ ಹತ್ ನೀ.
ಇಲ್ಲ, ಹಾಂ, ಹಿಡಿದು ಹಿಡಿತೀನಿ ಹಿಡಿತೀನಿ. ಏ ನಾಗರವ್ರಿ ಅದು ತುಂಬ ನಾಗರಾವ್, ತುಂಬ ನಾಗರಾವ್ರಿ ಅದು. ಅದು ಯಾವ್ದು ಇಲ್ಲಿ ನಾಗರಾವ್ ಐತ್ರಿ. ಯಾಕಂತಂತಂದ್ರೆ ಅದು ಯಾವಾಗ ಬಂದೈತಿ? ಈಗ ಬಂದತ್ತನ್ರಿ ಅಮ್ಮ? ಹಾಂ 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 ಒಂದೇ ಸೆಕೆಂಡ್ ಇಂತೋ ಇಲ್ಲಿ. ಏ ಭಾಳ ಡೇಂಜರ್ ಹಾವ್ರಿ ಇದು. ಯಾಕಂದ್ರೆ ಕಡ್ದಾಗ ಭಾಳ ಹುಷಾರು ಇರ್ಬೇಕು ರೀ ಇದು. ಯಾಕಂದ್ರೆ ಇದನ್ನ ಇದು ಕಡಿತಂತಂದ್ರೆ ಎಲ್ಲಿ ಜಾದು ಮಂತ್ರ ಅಲ್ಲಿ ಇಲ್ಲಿ ಮಾಡ್ತಾರೆ ಅಂತೇಳಿ ನಾವು ಯಾಕಂದ್ರೆ ಹೋಗ್ಬಾರ್ದು ಅದು. ಯಾಕಂದ್ರೆ ಭಾಳ ವಿಷಕಾರಿ ಹಾವು ಸರ್ ಅದು. ಹಾಂ, ಯಾಕಂದ್ರೆ ನಾವು ಅದನ್ನು ಜಾದು ಮಂತ್ರ ಮಾಡ್ತಾರಂತ ಅಲ್ಲಿ ಹೋಗಕ್ಕೆ ಹೋಗ್ಬಾರ್ದು. ನಾವು ಜಿಲ್ಲಾ ಆಸ್ಪತ್ರೆ ಕೆ ಎಮ್ ಸಿ ಒಳಗೆ ಹೋಗ್ಬೇಕು ರೀ ಇದು ಇದು ಹಾವು ಕಡ್ದಾಗ. ಯಾಕಂತಂದ್ರೆ ಇದು ಭಾಳ ಡೇಂಜರ್ ಹಾವು ರೀ ಇದು. ಇಲ್ಲಿ ಐತಿ ನೋಡ್ರಿ ಇದು. ಇದು ನಾಗರ ಹಾವು ಇದು. ಇಲ್ಲಿ ಐತಿ ಇದು. ಇದು ಬಂದತ್ತಂತಂತ ಹೇಳ್ತಾರೆ. ಈಗ ಜಸ್ಟ್ ಇದು ಇಲ್ಲಿ ಬರಾಕತ್ತೈತಿ. ಇದು ಇಲ್ಲಿ ಬರೋದು ನೋಡ್ದು. ಇಲ್ಲಿ ನೋಡ್ರಿ. ಬಾ ಇಲ್ಲಿ, ಬಾ ಬಾ ಇಲ್ಲಿ. ಇದನ್ನು ಕಂಟಿನ್ಯೂ ಮಾಡು. ನಾಗರ ಅಂತದ. ನಿನ್ನ ತಳಗಿಳಿ ತಳಗಿಳಿ ಮ್ಯಾಗ ತಳಗಿಳಿ ಏನಾಗಲ್ಲ.
ಏ ಬ್ಯಾಡ.
ಭಾಳ ಭಾಳ ಡೇಂಜರ್ ಹೌದು. ಹ್ಞೂ ಯಾಕಂತಂದ್ರೆ ನಾವು ಇದನ್ನ ಭಾಳ ಕೇರ್ಫುಲ್ ಆಗಿ ಹಿಡಿಬೇಕ್ರಿ. ಯಾರ ಇದನ್ನ ಹಿಡ್ಯಾಕ ಅಂತೇಳಿ ನಾವು ಹಿಡ್ದೇವು ಅಂತೇಳಿ ನೀವು ಹಿಡ್ಯಾಕ ಹೋಗ್ರಿ. ತಳಗಿಳಿ ತಳಗಿ. ಯಾಕಂತಂದ್ರೆ ಡೇಂಜರ್ ಹಾವ್ರಿ ಇದು. ಯಾಕಂತಂದ್ರೆ ಎಂಥ ಸ್ನೇಕ್ ರೆಸ್ಕ್ಯೂಟ್ ಇದ್ದಾರಂತ ಕರೆಸಿ ನೀವೆಲ್ಲ ರೆಸ್ಕ್ಯೂ ಮಾಡಿಸಿ ಕಳಿಸ್ಬೇಕು. ನಾನು ಬೇರೆದು ಯಾವ್ದು ಹಾವು ಅಂತೇಳಿ. ಯಾಕಂತಂದ್ರೆ ಫೋಟೋ ಹೊಡಿ ಅಂತ ಯಾಕಂತೀನಿ ಅಂತಂದ್ರೆ ಇದಕ್ಕೆ ಅದ. ನೀವು ಭಾಳ ಹುಷಾರಿಂದ ಇರ್ಬೇಕು. ಇಲ್ಲಿ ಡಾಂಬರ್ ಗುಳಿಗೆ, ಕರ್ಪೂರ ಇವನ್ನೆಲ್ಲ ಹಾಕೋಬೇಕು. ಹೊರಗಡೆ ಏನ ಅದಕ್ಕೆ ಏನೋ ಬೇರೆ ಏನೋ ತೊಂದರೆ ಅದಲ್ಲ, ಹಿಂಗೆ ಬಂದತ್ರ ಅದು ಬೆಚ್ಚನ ಜಾಗಕ್ಕೆ ಅಂತ ಹೇಳಿ. ಹ್ಞೂ ಯಾಕಂತಂದ್ರೆ ಡೇಂಜರ್ ಅದ ಅಗದಿ ನೋಡ್ರಿ. ಅದ ಕಿಂಗ್ ಕೋಬ್ರಾದ ಗತಿನ ಹಿಡಿ ಐತ್ರಿ ಇದ್ರದ್ದು. ಇದು ಎಷ್ಟು ಶೇಪ್ ಐತೆ ಅಂತಂದ್ರೆ ಮ್ಯಾಗ ನೋಡ್ರಿ, ಅದ ಒಂದು ಸ್ವಲ್ಪ ಬ್ಲ್ಯಾಕ್ ಕಲರ್ ಮೈ ಒಳಗೆ ಐತ್ರಿ ಇದು ಹಾವು. ಭಾಳ ಅಂದ್ ಹಿಡ್ದ ಅಲ್ಲಿ ಅಲ್ಲಿ ತೊಗೊಂಬರ್ಲಿ ಅಪ್ಪಿ.
ಹ್ಞೂ ಹಾಂ
ಹಾಂ ತಡಿ ತಡಿ, ಹಿಂದೆ ಹಿಂದೆ ಆಗಲ್ಲ,
ಯಪ್ಪ.
ಹೆದರ್ ಬೇಡ ಹೆದರ್ ಬೇಡ, ಕರೆಕ್ಟಾಗಿ ಹಿಡಿಯೋ ಬೇಡ. ನಿನಗೇನು ನಾನು ನಾನು ನನ್ನ ಕೈಯಾಗಿರ್ತೈತೆ ಹಾವು. ಏನೇ ಮ್ಯಾಗ ಹತ್ತು ಬೇಡ, ಏನು ತಳಗೇರಿ, ತಲೆ ಕೆಡ್ಸ್ಕೊಬೇಡ, ಏನು ತಲೆ ಕೆಡ್ಸ್ಕೊಬೇಡ. ಹಾಪ ಏನು ಏನೇನು ತಲೆ ಕೆಡ್ಸ್ಕೊಬೇಡ್ರಿ
ನೋಡಲ್ಲಿ.
ಅಲ್ರಿ. ಯಾಕಂದ್ರೆ ಅದು ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಒಳಗೆ ಐತ್ರಿ ಇದು ಹಾವು. ಅಗದಿ ಶಾರ್ಪ್ ಶಾರ್ಪ್ ಐತ್ರಿ ಅದು ನೋಡ್ರಿ ಅದು.
ಹೋಗ್ಬಿಡು, ನಡಿಬೇ ಅಜ್ಜಿ ಮನಿಗೆ.
ಏ ಏನು ತಲೆ ಕೆಡ್ಸ್ಕೊಡ್ರಿ.
ಆ ವಿಡಿಯೋ ಹಾಕಿಸ್ಕೊಂಡ್ ಅವ್ರ ಕೈಲಿಂದ.
ಅಷ್ಟ ಅಷ್ಟ ಅಷ್ಟ.
ಹಂಗ ಬಾ, ಹಂಗ ಬಾ ಸುತ್ತಿ.
ಹಂಗ ಬರ್ತದ ಜನ, ಹಂಗ ತಗೋರಿ ಅದನ್ನ.
ಅದ ಡಬ್ಬಿ ಬಾಯಿ ಕುಲ್ಲ ಮಾಡಪ್ಪಿ, ನಾನು ಹಾಕ್ತೇನೆ.
ಹಾಂ, ಡಬ್ಬಿ ಬಾಯ್ ಕುಳ ಮಾಡೋರ್ರಿ ಅದನ್ನ ಗಾಡಿ ಅಂದ.
ಡಬ್ಬಿ ಬಾಯಿ ಕುಲ್ಲ ಮಾಡು.
ಆ ಡಬ್ಬಿ ಮೇಲೆ ಕುಲ್ಲ ಮಾಡ್ಕೊಂಡು ನೋಡ್ರಿ.
ನೋಡೋದು ಎಷ್ಟು ಹೇಳ್ತದ ನೋಡೋದು.
ನೋಡ್ರಿ ಯಪ್ಪ, ಎಷ್ಟು ಧೈರ್ಯ ಅದಾವ ಯಪ್ಪ ನೀನು.
ಯಾಕಂದ್ರೆ ಭಾಳ ನೋಡ್ರಿ, ಭಾಳ ಶಾರ್ಪ್ ಐತ್ರಿ ಅದು.
ಹೌದು, ಎಷ್ಟು ಧೈರ್ಯ ಇದೆ ಯಪ್ಪ ನೀ ಹಿಡ್ದಪ್ಪ.
ಏ ಮಾಡೋದರ ಕೆಲಸ ಅದನ್ನ ಭಾಳ ಡೇಂಜರ್ ಕೆಲಸ ರೀ ಇದು.
ಅಲ್ಲ ಯಪ್ಪ, ನೀ ಎಷ್ಟು ಧೈರ್ಯ ಇದೆ ನನ್ನ ಮಗನ.
ಯಾಕಂತಂದ್ರೆ ಏ ಇರ್ಲಿ ಯಾಕಾರ ಮತ್ತು ಹಂಗೆ ಇದ್ರ ಇದ್ರ ಕೆಲಸ ಮಾಡಕತ್ತೇವೆ ಅಂತಂದ್ರೆ ನಾವು ಧೈರ್ಯದಿಂದ, ನೀವು ಧೈರ್ಯನ ಮೇನ್ ರೀ ಅದ. ತೊಂಬತ್ತೊಂಬತ್ತು ಪರ್ಸೆಂಟ್ ಧೈರ್ಯನ ರೀ ಇದಕ್ಕೆ.
ಹೌದಪ್ಪ.
ಹಾಂ, ಆ ಧೈರ್ಯ ಇದ್ರೆ ಇದ್ರ ಮುಂದೆ ಕುಂದ್ರಬೇಕು ರೀ, ಇಲ್ಲ ಅಂದ್ರೆ ಕುಂದ್ರಕ್ಕೆ ಸಾಧ್ಯನೇ ಇಲ್ಲ ರೀ. ಯಾಕಂತಂದ್ರೆ ಒನ್ ಪರ್ಸೆಂಟ್ ಅಷ್ಟೇ ರೀ ಇದ್ರದ್ದೆಲ್ಲ ಸ್ಟಡಿ ರೀ. ಅದಕ್ಕೆ
ಅಷ್ಟ ಮಾ ನಿಮ್ಗೆ ಏನು ಮಾಡುದಿಲ್ಲ ನಾ ಯಪ್ಪ ಅದು.
ಇಲ್ಲ ಮಾಡ್ದಿದ್ರೆ ಅದೇನು ಇದು ಇಲ್ಲ, ತಲೆಗೆಡ್ಸ್ಕೊಬೇಡ್ರಿ. ಆ ಡಬ್ಬಿ ತೊಗೊಂಬರ್ಲಿ, ಅಲ್ಲೇ ತೊಗೊಂಬರ್ತೀನಿ ನಾನು.
ಇತ್ತ ತೊಗೊಂಬರ್ತೀನಿ.
ತಡ್ರಿ.
ಹೆದರ್ಬೇಡ್ರಿ ಹೆದರ್ಬೇಡ್ರಿ, ಭಾಳ ಇದೈತ್ರಿ, ಅಗ್ರೆಸಿವ್ ಭಾಳ ಐತ್ರಿ. ನಾ ಏನ
ಹಿಂಸರಿ ಹಿಂಸರಿ ಹಿಂಸರಿ.
ವಾ
ಅದ ಅದ ಸರಳ ಬಿಡುದಿಲ್ಲ
ವಾ.
ಅದು, ಸರಳ ಸರಳ ಸಿಗೋದಿಲ್ಲ ಅದು.
ಏ ಯಾಕಪ್ಪ?
ಶಿವ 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 ಶಿವ.
ಬಾಲ್ ಎಲ್ಲೈತೆ ಅಂತ ನೋಡ್ತೀನಿ ನಾನು.
ಶಿವ ಶಿವ ಶಿವ. ಬಾಳ್ ಶಾಂತ ಐತನ್ರಿ ಬಾಳ.
ಎತ್ತು ಬರ್ರಿ.
ಶಿವ ಶಿವ. ಹಾ ದೇವ್ರ. ಮತ್ ನಾಗರ.
ಇದೇಂತಪ್ಪ ಇದ್ರಾಗ ಏನು ಬರೋಲ್ಲ.
ಏನ್ ಇಲ್ಲೇ ಇರು. ಏ, ನೀ ಒಳಗ್ ಹೋಗು. ಇಲ್ಲೇ ಇರಂತ. ಶಿವ ಶಿವ ಶಿವ.
ಅದು ಬಲ ಹಿಡಿಸ್ಕೊಡೋದು ನೋಡ್ರಿ, ಎಷ್ಟು ಎಷ್ಟು ಐತಿ.
ಹೂವ ಹೂವ ಯಪ್ಪ, ದೂರದ ಸರಿ ನನ್ನ ಮಗನ ನೀನು.
ಏ ರೋಡೆ ಅರ್ಧಕ್ಕೆ ಸರ್.
ಇಲ್ಲ ಇಲ್ಲ ಅಲ್ವೇ ಅಮ್ಮ.
ವಾ ಸುಂಬಳ ಅದ್ರದ್ದು.
ನೋಡಿ ಉವ್ವ, ಯಪ್ಪ.
ನೋಡಿ ಬಾಯನ್ ರಸ ನೋಡಲ್ಲ ಇಸ ಅದ್ರದ್ದು.
ಪಾ ದೇವ್ರು.
ಇಲ್ಲ ಇಲ್ಲ, ರಿಸೀವ್ ಮಾಡ್ತಾರೆ.
ವಿಷ ನೋಡ. ಶಿವ ಶಿವ. ಇವ ಸರಿವ ಅಕ್ಕ ಸರಿ. ಈಕಿ ಸಾನ್ವಿ ನೋಡಿ, ಊರು ತುಂಬ.
ಬರಪ್ಪ, ದೂರ ದೂರ ದೂರ.
ನಾಗಪ್ಪ, bye bye bye, see you.
ದೂರ ದೂರ.
ಹಾಕ್ಬಿಡು ಏನು?
ಹಾಂ, bye, good bye, good bye.
ಹಾಕ್ಬಿಡ್ರಿ.
ಆ ಬೂಚ್ ಹಿಡ್ರಿ.
ನೋಡವ್ವ, ಹೋಗ್ ಒಳಗೆ ಹೋಗು.
ಅಡ್ಡ ಮಾಡ್ಬೇಡ, ಅಡ್ಡ ಮಾಡು, ಉದ್ದ ಮಾಡಬೇಡ. ನನಗೆ ಡೌನ್ಲೋಡ್ ಮಾಡಕ್ಕೆ ಮತ್ತೆ ನನಗೆ ಇದು ಹೋಗಲ್ಲ. ಉದ್ದ ಮಾಡ, ಅದಕ್ಕೆ ನೀನು ಹೇಳಿ.
ಹೌದು. ಹೂವ.
ಹ್ಞೂ.
ಹೂವ ಕೈ ಹೋಗ್ಬೇಕು ಮ್ಯಾಗ. ಅದ್ರಾಗ ಹೋಗಲ್ಲ.
ಹೋತತ್ ಹೋತತ್ ಹೋತತ್.
ಇಲ್ಲಿದಾನ, ಇಲ್ಲಿದಾನ, ಇತ್ತಾಗದಾನ.
ಅಜ್ಜಿ ಅಂತ ಕತ್, ಅಜ್ಜಿ ಅಂತ ಕತ್ ಹತ್.
ಹೂವ.
ಯಾವಾಗಲೂ ಅಂಟ್ ಮಾಡ್ಬೇಕು. ಯಾಕಂತಂದ್ರೆ ಇದು ಭಾಳ ಧೈರ್ಯ ಇದ್ರೆ ಈ ಕೆಲಸ ರೀ ಇದು. ಧೈರ್ಯ ಇರ್ಲಿಕ್ಕಂದ್ರೆ ಈ ಕೆಲಸ ಇರೋದಿಲ್ಲ. ಭಾಳ ಅಗ್ರೆಸಿವ್ ಐತ್ರಿ ಇದು. ಹಾಂ, ಇದು ಭಯಂಕರ ಸ್ಪ ಅಂದ್ರೆ ಒಂದು ಸ್ವಲ್ಪ ಬ್ಲ್ಯಾಕ್ ಕಲರ್ ಒಳಗೆ ಅಂತ ಹೇಳಿದ್ನಲ್ಲ ನಿಮ್ಗೆ, ಆ ಕಲರ್ ಒಳಗೆ ಐತ್ರಿ ಇದು. ಯಾಕಂತಂದ್ರೆ ಭಾಳ ಡೇಂಜರ್ ಹಾವು ರೀ ಇದು. ಹಾಂ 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 ಯಾಕಂತಂದ್ರೆ ಇದು ಇದಕ್ಕೆ ಭಾಳ ಕೇರ್ಫುಲ್ಲಾಗಿ ಹಿಡಿಬೇಕ್ರಿ ನಾವು. ಅದು ಎಕ್ಕಡೆ ಹಿಡಿತೈತೆ ಅಂತ ಹೇಳಕ್ಕೆ ಬರೋದಿಲ್ಲ. ಈ ಕಡ್ದಾಗ ನಾವು ಜಿಲ್ಲಾ ಕೆ ಎಮ್ ಸಿ ಆಸ್ಪತ್ರೆಗೆ ಹೋಗ್ಬೇಕ್ರಿ. ಇದ್ರೊಳಗೆ ನ್ಯೂರೋಟಾಕ್ಸಿನ್ ವಿಷಯ ಇರ್ತೈತೆ ರೀ. ಇದು ಕಡಿತನ ನರ್ವಸ್ ಸಿಸ್ಟಮ್ ಬಂದ್ ಮಾಡ್ತೈತೆ ರೀ ಇದು. ಆ ಜಿಲ್ಲಾ ಆಸ್ಪತ್ರೆ ಕೆ ಎಮ್ ಸಿ ಒಳಗನ ಸಿಗುದ್ರಿ ಇದು. ಇದ್ರದ್ದು ಔಷಧ ನಾವು ಅಲ್ಲೇ ಹೋಗಿ ತೋರ್ಸ್ಕೊಂಡ್ರೆ ಮಾತ್ರ ಉಳಿತಾನೆ, ಇಲ್ಲ ಅಂದ್ರೆ ಉಳ್ಯಾಕೆ ಸಾಧ್ಯ ಇಲ್ಲ.
ಹಾಂ ಹಾಂ ಯಾಕಂದ್ರೆ ಇಲ್ಲಿ ಅಂಬ್ರಗಳಿಗೆ ಹೋದ್ನಿ ಅದು ಏನೇ ಏನು ಅದು ಸಂಬಂಧ ಇಲ್ಲ ರೀ ಅದು. ಇನ್ನು ದೇವರಿಗೆ ಹೋಗ್ಬೋದು, ನಾವು ದೇವ್ರು ನಂಬೋದು ನಾವು, ಅದನ್ನೇನಿಲ್ಲ. ಆದ್ರೆ ದವಾಖಾನಿಗೆ ಹೋಗಿ ನಾವು ದೇವ ದೇವ್ರು ಬೇಡ್ಕೊಂಡ್ರೆ ಅದು ಪರವಾಗಿಲ್ಲ. ನಾವು ಹಂಗೆ ಹೋಗಿ ದೇವ್ರ ಹತ್ರ ಹೋದ್ವಿ ಅಂದ್ರೆ ಈ ಹಾವು ಕಡ್ದಾಗ ಮಾತ್ರ. ಮೊನ್ನೆ ಮತ್ತು ನಮಗೂ ಒಂದು ಸ್ನೇಕ್ ಬೈಟ್ ಆದಾಗ ಇಲ್ಲೇ ನಮ್ಮ ಸಿ ಸಿ ಪಾಟೀಲ್ ಸಾಹೇಬ್ರ ಮನ್ಯಾಗ ಒಂದು ಬೈಟ್ ಆತದ. ಕರ್ಕೊಂಡು ಹೋದ್ರು ಅವ್ರು, ಭಾಳ ಎಲ್ಲ ಇದು ಮಾಡಿದ್ರೆ ನಮಗೆಲ್ಲ ದವಾಖಾನಿಗೆ ಮತ್ತು ಹೊಳ್ಳೆ ಇದಕ್ಕೆ ಅಂಬ್ರುಗಳು ಕರ್ಕೊಂಡು ಹೋಗಿ ನಮ್ಗೆ ಇದು ಮಾಡಿದ್ರು. ಅವ್ರ ನಂಬಿಕೆ ಇರ್ತದ್ರಿ ಅದು ಯಾರಿಗೇ ಆಗಲಿ, ಅದು ನಂಬಿಕೆ ಅದು ಹೋಗುದಿಲ್ಲ. ನಾವು ನಂಬಿಕೆ ಇಲ್ಲೇ ಮಾಡಿದ್ರೆ ಏನೋ ಎಲ್ಲ ಕೆಲಸ ಇದು ಆಗುತ್ತೆ. ನಮಸ್ಕಾರ ಸರ. ಇಲ್ಲಿ ಆಚೆ ಕಡೆ ಇತ್ತು ಅದು ಕಂಪೌಂಡ್ ಒಳಗದ, ಇಲ್ಲಿ ಹೊರಬೀಸಿ ಇತ್ತು ರೀ ಅದು, ಇಲ್ಲಿಂದ ಅದು ಬಂದೈತಿ. ಇದು ನಾಗರಾವು ಭಾರಿ ಅಗ್ರೆಸಿವ್ ಇತ್ತು ಅದು. ಅದೇನೋ ತಿನ್ನಕ್ಕೆ ಅಂತೇಳಿ ಬಂದೈತಿ ಅದು ಗೊತ್ತಿಲ್ಲ, ಒಟ್ಟು ಅದು ಏನು ಒಳಗೆ ಬಂದೈತಿ. ಇದನ್ನು ರಕ್ಷಣೆ ಮಾಡಿ ಜಂಗಲಿಗೆ ಹೋಗಿ ಬಿಡೋ ಕೆಲಸ ಮಾಡೋಣಂತ್ರಿ. ನಮಸ್ಕಾರ ಸರ. ಜೈ ಹಿಂದ್, ಜೈ ಕರ್ನಾಟಕ.